Hi hello friends, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿನ ತುಂಬ ಸುಲಭವಾಗಿ ಮನೆಯಲ್ಲೇ ಹೇಗೆ ತೊಳೆಯೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ನನ್ನ ಮಗಳು ಬೆಳ್ಳಿ ತುಂಬಾ ಕಾಲ್ಗೆಜ್ಜೆ ಆಗಿರ್ಬೋದು, ಕಾಲಣಿಗೆ ಎಲ್ಲ ತುಂಬಾ ಕಪ್ಪಗಾಗಿದೆ. ಈ ಬೆಳ್ಳಿನ ನಾನು ಯಾವ ರೀತಿ ತೊಳಿತೀನಿ ನೀಟಾಗಿ ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ನೀರನ್ನು ಬಿಸಿಗಿಟ್ಟಿದ್ದೆ. ಸೊ ನೀರು ಇಷ್ಟು ಬಿಸಿ ಆದಮೇಲೆ ಗುಳ್ಳೆ ರೀತಿ ಎಲ್ಲ ಬಂದಿದೆ ಅಲ್ವಾ ನೀರು. ಈ ರೀತಿ ಬಿಸಿ ಆದಮೇಲೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ನೀರಿಷ್ಟು ಬಿಸಿ ಇದ್ದರೆ ಸಾಕು. ನಾನಿಲ್ಲಿ ಮಗಿನ ಕಾಲಣಿಗೆ ಹಾಗೆ ಕೈ ಬಳೆ ಆಗಿರ್ಬೋದು, ಕಾಲ್ಗೆಜ್ಜೆ ಆಗಿರ್ಬೋದು ಎಲ್ಲನೂ ಕೂಡ ಈ ಬಿಸಿ ನೀರಿಗೆ ಉಪ್ಪನ್ನು ಹಾಕಿ ನಾನಿಲ್ಲಿ ಸೇರಿಸ್ಕೊಂಡು ಪ್ಲೇಟ್ನ ಮುಚ್ಚಿ ಬಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಗಲೀಜೆಲ್ಲ ಚೈನಲ್ಲಾಗಿರ್ಬೋದು, ಕಾಲಣಿಗೆಲ್ಲಾಗಿರ್ಬೋದು, ಅದರಲ್ಲಿರೋ ಅಂಥ ಕೊಳೆ ಎಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ಆದಮೇಲೆ ಈ ರೀತಿ ಬಿಟ್ಕೊಂಡಿದೆ. ನೀರು ಕೂಡ ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ನೀರೆಲ್ಲ ಕುದಿ ಬರ್ಸೋದೆಲ್ಲ ಬೇಡ, ಜಸ್ಟ್ ನೀರು ಬಿಸಿ ಆದಮೇಲೆ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಟರೆ ಒನ್ ಅವರ್ ಆದರೂ ಬಿಡಿ ನೀವು. ಉಪ್ಪಿನ ನೀರು ಹಾಗೆ ನೀರು ಬಿಸಿ ಇರುತ್ತಲ್ವ, ಇದರಲ್ಲಿ ಏನೆಲ್ಲ ಕೊಳೆ ಇರುತ್ತೆ ಅದೆಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಎಲ್ಲ ಬಿಟ್ಟಿದೆ ಅಂತನ. ಇವಾಗ ನಾನು ಈ ಚೈನ್ನ ತೊಳಿತಾ ಇದ್ದೀನಿ. ಪೂರ್ತಿ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಆದರೂ ಬಿಡಿ. ಒಂದು ಐದು ನಿಮಿಷ ಆದಮೇಲೆ ಕೂಡ ನಾನು ತೋರಿಸ್ದೆ ಅಲ್ವಾ, ನೋಡಿದ್ರಿ ಅಲ್ವಾ ಹೇಗೆ ಗಲೀಜೆಲ್ಲ ಬಿಟ್ಟಿತ್ತು ಅಂತನ. ಈಗ ಚೈನ್ ಮೇಲೆ ನಾನಿಲ್ಲಿ ಸ್ವಲ್ಪ ನಿರ್ಮಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನಿರ್ಮಾ ಪುಡಿ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಅಥವಾ ಶಾಂಪು, ಸೋಪು ಯಾವುದಾದ್ರೂ ಸರಿ ಹಾಕ್ಕೊಂಡು ಇದನ್ನು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ನಿರ್ಮಾ ಪುಡಿನ ಸೇರಿಸ್ಕೊಂಡು ಇಲ್ಲಿ ಬಟ್ಟೆ ಎಲ್ಲ ನಾವು ಉಜ್ಜುವಂಥ ಬ್ರಷಲ್ಲಿ ನಾನಿಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀವು ಇದೇ ರೀತಿ ಬಟ್ಟೆ ಉಜ್ಜೋ ಬ್ರಷಲ್ಲೇ ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ, ಟೂತ್ ಬ್ರಷಲ್ಲಿ ಕೂಡ ನೀವು ಮಾಡ್ಕೋಬೋದು. ಬಟ್ ಟೂತ್ ಬ್ರಷಲ್ಲಿ ಮಾಡೋದಾದರೆ ಒಂದೊಂದೇ ನೀಟಾಗಿ ನಾವು ಸೈಡೆಲ್ಲ ತಿಕ್ಕೋಬೇಕಾಗುತ್ತೆ. ಹಾಗಾಗಿ ಈ ರೀತಿ ಬಟ್ಟೆ ಉಜ್ಜೋ ಬ್ರಷ್ನಲ್ಲಿ ಈ ಥರ ಬೇಗನೆ ಕೂಡ ಕ್ಲೀನ್ ಮಾಡ್ಕೋಬೋದು. ಒಟ್ಟಿಗೆ ಎರಡು ಚೈನ್ನು ಕೂಡ ಹಾಕ್ಕೊಂಡು ನಾವು ವಾಶ್ ಮಾಡ್ಕೊಂಬಿಡ್ಬೋದು. ಚೆನ್ನಾಗಿ ಎರಡೂ ಸೈಡು ಕೂಡ ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳಿ ನೀಟಾಗಿ. ಸ್ವಲ್ಪ ನಿರ್ಮಾ ಪುಡಿ ಅಥವಾ ಶಾಂಪು, ಸೋಪು ಯಾವುದಾದ್ರೂ ಕೂಡ ಹಾಕ್ಕೊಂಡು ನೀವು ಈ ರೀತಿ ಚೆನ್ನಾಗಿ ಬ್ರಷ್ ಮಾಡ್ಕೊಳ್ಳಿ. ನಾವು ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನಿಲ್ಲ ಅಂದರೂ ಒಂದು ಮೂರು ತಿಂಗಳು ಗಂಟೆನಾದರೂ ಮತ್ತೆ ಇದು ಸ್ವಲ್ಪನೂ ಗಲೀಜಾಗಲ್ಲ. ನಾವು ವಾಶ್ ಮಾಡಿಟ್ಟಿರ್ತೀವಲ್ವ ಅದೇ ರೀತಿ ಇರುತ್ತೆ. ಮಕ್ಕಳೆಲ್ಲ ಏನು ಮಾಡ್ತಾರೆ ಇವಾಗ, ಸೊ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನಿಂತ್ಕೊಂಡು ಯೂರಿನ್ ಪಾಸ್ ಮಾಡೋದೆಲ್ಲ ಆಗಿರೋದ್ರಿಂದ ಈ ಚೈನ್ ಒಳಗಡೆ ಎಲ್ಲ ಆ ಥರ ಎಲ್ಲ ಹೋಗಿ ತುಂಬಾ ಕರೆಗಟ್ಬಿಟ್ಟಿರುತ್ತೆ. ಸೊ ಹಾಗೆ ಯೂರಿನ್ ಮಾಡ್ಕೊಳ್ಳೋದ್ರಿಂದನೇ ಚೈನು ಜಾಸ್ತಿ ಮಕ್ಕಳಿಗೆ ಈ ರೀತಿ ಗಲೀಜಾಗುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಈ ರೀತಿ ಚೆನ್ನಾಗಿ ನೀವು ಉಪ್ಪಿನ ನೀರಲ್ಲಿ ಒಂದು ಅರ್ಧ ಗಂಟೆನಾದರೂ ಚೆನ್ನಾಗಿ ಬಿಸಿ ನೀರಲ್ಲಿ ನೆನೆಸಿಟ್ಟು ನಾವು ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಾವು ಅಂಗಡಿನಲ್ಲಿ ತೊಗೊಂಡು ಬಂದಾಗ ಎಷ್ಟು ಪಳಪಳ ಅಂತ ಹೊಳಿತಿರುತ್ತೆ ಅಷ್ಟೇ ಶೈನಿಂಗಾಗಿ ಒಂದು ಏಯ್ಟಿ ಪರ್ಸೆಂಟ್ ಅಂತೂ ಪಕ್ಕ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ವೆಂಟಿ ಪರ್ಸೆಂಟ್ ಅಂತೂ ಕಮ್ಮಿ ಅಂತ ಹೇಳ್ಬೋದು. ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಏಯ್ಟಿ ಪರ್ಸೆಂಟ್ ಅಂತೂ ನಾವು ಈ ಬೆಳ್ಳಿನ ಚೆನ್ನಾಗಿ ಮನೆಯಲ್ಲೇ ತೊಳ್ಕೊಬೋದು. ನೋಡ್ತಾ ಇರ್ಬೋದು ಇವಾಗ ಬೆಳ್ಳಿ ಹಾಗೆ ಬಳೆ, ಕಾಲ್ಗೆಜ್ಜೆ ಮತ್ತು ನಾನು ಕಾಲಣಿಗೆ ಎಲ್ಲ ತೊಳ್ಕೊಂಡಾಗಿದೆ. ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತನ ತುಂಬಾ ಚೆನ್ನಾಗಿ ಕೂಡ ಕ್ಲೀನಾಗಿದೆ. ನೀವು ಇದೇ ರೀತಿ ಬೆಳ್ಳಿನ ಮನೆಯಲ್ಲೇ ಈಸಿಯಾಗಿ ಸುಲಭವಾಗಿ ಕ್ಲೀನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಎಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಳ್ಳಿ ಗೆಜ್ಜೆ ನೋಡಿ ಎಷ್ಟು ಕಪ್ಪಗಾಗಿತ್ತು ಅಂತಂದರೆ, ನನಗಂತೂ ನನ್ನ ಮಗಳು ಕಾಲಲ್ಲಿ ಈ ಗೆಜ್ಜೆ ಅಂತೂ ನೋಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಕಪ್ಪುಗೆ ತುಂಬಾ ಕಪ್ಪಗಾಗ್ಬಿಟ್ಟಿತ್ತು ಗೆಜ್ಜೆ ಅಂತೂ. ನೋಡಿದ್ರಿ ಎಷ್ಟು ಚೆನ್ನಾಗಿ ಇವಾಗ ಕ್ಲೀನಾಗಿದೆ ಅಂತನ. ತುಂಬಾ ಚೆನ್ನಾಗಿ ಕೂಡ ನಾವು ಮನೆಯಲ್ಲೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹೊರಗಡೆ ಎಲ್ಲ ದುಡ್ಡು ಕೊಟ್ಟು ಏನಿಲ್ಲ ಅಂದರೂ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಆದರೂ ತೊಗೊಂಡೇ ತಗೋತಾರೆ ಹೊರಗಡೆ ಕ್ಲೀನ್ ಮಾಡೋದಕ್ಕೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.